ಶೋಕ, ದುಃಖ ಅನ್ನೋದು ಮನುಷ್ಯನ ಜನ್ಮ ಕಂಟಿದಂಥ ಒಂದು ಶಾಪ. ಏನೋ ನೆಮ್ಮದಿಯಾಗಿದ್ದೀವಿ ಎಂದಾಗಲೇ ಒಂದು ದೊಡ್ಡ ದುಃಖವನ್ನು ಭಗವಂತ ಕೊಟ್ಬಿಡ್ತಾನೆ. ಯಾಕೆ ಅಂದರೆ ದುಃಖನೇ ಇಲ್ಲ ಅಂದರೆ ನಾವು ದೇವರಾಗ್ಬಿಡ್ತೀವಿ ಅಂತ ಕೊರತೆ ಇಡ್ತಾನೆ. ಪಿತೃಶೋಕಂ ತ್ರೈಮಾಸಂ ಮಾತೃಶೋಕಂ ಷಡ್ಮಾಸಂ ಭಾತೃಶೋಕಂ ಸಂವತ್ಸರಂ ಪುತ್ರಶೋಕಂ ನಿರಂತರಂ ಅಂತ. ತಂದೆ ಸತ್ತ ದುಃಖ ಮೂರು ತಿಂಗಳು, ತಾಯಿ ಸತ್ತ ದುಃಖ ಆರು ತಿಂಗಳು, ಅಣ್ಣ ತಮ್ಮ ಸತ್ತ ದುಃಖ ಒಂದು ವರ್ಷ, ಮಗ ಸತ್ತ ದುಃಖ ಜೀವನ ಪರ್ಯಂತರಕ್ಕೂ ಅಂತ. ಇವತ್ತು ನಮ್ಮ ರಾಮನಗರ ಜಿಲ್ಲೆ ಕಸಬಾ ಹೋಬಳಿಯ ತಿಮ್ಮಯ್ಯನದೊಡ್ಡಿಯ ಶಿವಮ್ಮ ಗಂಗಾಧರ್ರವರ ಪ್ರೀತಿಯ ಪುತ್ರ ಅಭಿಷೇಕ್ ಗೌಡ ಬದುಕಿನಲ್ಲಿ ಕನಸು ಹೊತ್ತು, ಆಕಾಂಕ್ಷೆಗಳನ್ನು ಹೊತ್ತು, ನೂರಾರು ಕನಸನ್ನು ಕಟ್ಟಿ ವಿದ್ಯಾರ್ಥಿ ದೆಸೆಯಲ್ಲೇ ವ್ಯಾಪಾರ ಮಾಡಬೇಕು ಅನ್ನೋ ಮಹದಾಸೆ ಹೊತ್ತು ಜೀವನವನ್ನು ಸಾಗಿಸ್ತಿದ್ದಂಥ ಅಪ್ಪುವನ್ನು ಭಗವಂತ ತನ್ನ ಕಡೆಗೆ ಸೆಳ್ಕೊಂಬಿಟ್ಟ. ವಿಧಿ ಇವತ್ತು ನಮ್ಮಿಂದ ಅಭಿಷೇಕ್ ಗೌಡನನ್ನು ದೂರ ಮಾಡಿದೆ ನೋಡಿ. ಅದಕ್ಕೆ ಈಗ ನಾವು ಯಾರಾದರೂ ನಮ್ಮನ್ನು ಬೈದರೆ ತಿರುಗಿ ನಾವು ಬೈಬೋದು, ಯಾರಾದರೂ ಒಂದು ಏಟು ಹೊಡೆದ್ರೆ ತಿರುಗಿ ಹೊಡೀಬೋದು, ವ್ಯಾಪಾರದಲ್ಲಿ ನಷ್ಟ ಆದರೆ ಒಂದು ದಿವಸ ಲಾಭ ಕಂಡುಕೊಳ್ಬೋದು. ಆದರೆ ಆಗಿರೋದು ಜೀವ ನಷ್ಟ, ಇದು ವಾಪಸ್ ಬರೋದಲ್ಲ. ಈ ದುಃಖ ಆ ಕುಟುಂಬವನ್ನು ಕಾಡ್ತಾ ಇದೆ. ತಂದೆ, ತಾಯಿ, ಚಿಕ್ಕಪ್ಪ, ಚಿಕ್ಕಮ್ಮ, ತಂಗಿ, ತಮ್ಮ, ಪ್ರೀತಿಯ ಎಲ್ಲ ಸಹೋದರಾದಿ ಬಂಧುಗಳು, ವಿಶೇಷವಾಗಿ ಅಪ್ಪುವಿನ ಎಲ್ಲ ಸ್ನೇಹಿತರು, ಅವರೆಲ್ಲರಿಗೂ ಕೂಡ ಅತೀವವಾದಂಥ ಯಾತನೆ, ನೋವು ಇವತ್ತು ಒದಗಿದೆ. ಏನೂ ಮಾಡಲಿಕ್ಕಾಗುವುದಿಲ್ಲ. ಬಂದ ಕಷ್ಟವನ್ನು ಸಹಿಸೋ ಶಕ್ತಿ ಕೊಡೋ ಭಗವಂತ ಅಂತ ಕೇಳೋದಷ್ಟೇ ನಮ್ಮ ಧರ್ಮ ಪಾಲನೆ. ಆದ್ದರಿಂದ ಇವತ್ತು ಅಪ್ಪು ಹೆಸರಲ್ಲಿ ರಕ್ತದಾನ ಶಿಬಿರ ಕೂಡ ಮಾಡ್ತಾ ಇದ್ದಾರೆ. ಅವನ ಗೆಳೆಯರು ತಮ್ಮ ಗೆಳೆಯನಿಗೆ ನಿ ಸಲ್ಲಿಸಬಹುದಾದಂಥ ನಿಜವಾದ ಶ್ರದ್ಧಾಂಜಲಿ ರಕ್ತದಾನ. ಹಾಗೆ ಅಭಿಷೇಕ್ ಗೌಡ ಮರಣ ಹೊಂದಿದ್ದು ಅಪಘಾತದಲ್ಲಿ, ಆಕ್ಸಿಡೆಂಟ್ನಲ್ಲಿ.
ತುಂಬ ಅಪಾಯಕಾರಿ ಆಗ್ತಿದೆ ರಸ್ತೆಗಳು. ಸ್ವಲ್ಪ ವ್ಯವಧಾನ, ನಿಧಾನ, ಸಮಾಧಾನ ಬೇಕೇ ಬೇಕು, ಪ್ರತಿಯೊಬ್ಬರಿಗೂ ಬೇಕು. ಅಪ್ಪುವಿನ ಮರಣ, ಆ ಅಪ್ಪುವಿನ ಮರಣ ಒಂದು ದುಃಖ ಆದರೆ ಒಂದು ಪಾಠನೂ ಕೂಡ ಯುವಕರಿಗೆ ಆಗಬೇಕು. ದಯಮಾಡಿ ನೋಡಿ, ಅವನನ್ನು ನೋಡಾದ್ರೂ ಯುವಕರು ಸ್ವಲ್ಪ ಗಾಡಿಯನ್ನು ನಿಧಾನಕ್ಕೆ ಓಡಿಸಿ. ಕಾರಣ, ಅಪ್ಪು ಸತ್ತದು ಮಾತ್ರ ನೋಡ್ದು ಹನ್ನೊಂದು ದಿವಸದಿಂದ ಅವ್ರ ಮನೆ ದುಃಖ ನೋಡ್ತಾ ಇದ್ದೀರಿ, ಅವ್ರ ತಾಯಿ ತಂದೆಗಳು ನೋಡ್ತಾ ಇದ್ದೀರಿ. ಆ ಕಂದನಿಗೆ ಭಗವಂತ ಶಿವಸಾಧ್ಯವನ್ನು ಕರುಣಿಸ್ಲಿ ಅಂತೇಳಿ ಬೇಡ್ತಾ ಅವರಿಗೆ ನುಡಿ ನಮನ ಅರ್ಪಣೆ ಮಾಡೋಣ. ಆಸೆ ತೋರಿ ಮೋಸ ಮಾಡಿ ಬಿಟ್ಟೆಯ ಶಿವನೇ, ನನ್ನ ಮುತ್ತಿನಂತ ಅಪ್ಪುವ ಕರಕೊಂಡೆಯ. ಅಂದಗಾರ ಅಪ್ಪು ನಿನ್ನ ಮರೆಯಾಲೆಂಗೋ, ಕಂದ ನಿನಗೆ ಹಾಲು ತುಪ್ಪ ಎರೆಯಾಲೆಂಗೋ. ಅಪ್ಪೋ ಅಭಿಷೇಕ್ ಗೌಡ, ಆಸೆ ತೋರಿ ಮೋಸ ಮಾಡಿ ಬಿಟ್ಟೆಯ ಶಿವನೇ, ಎತ್ತ ಮಗನ ಕಿತ್ತುಕೊಂಡು ಹೋದೆಯ ಶಿವನೇ. ಆಸೆ ತೋರಿ ಮೋಸ ಮಾಡಿ ಬಿಟ್ಟ ಶಿವನೇ, ಎತ್ತ ಮಗನ ಸೆಳಕೊಂಡು ಹೊರಟೆ ಶಿವನೇ. ಅಂದಗಾರ ಅಪ್ಪು ನಿನ್ನ ಮರೆಯಾಲಿ ಹೆಂಗೋ ಕಂದ, ಅಂದಗಾರ ಅಪ್ಪು ನಿನ್ನ ಮರೆಯಾಲಿ ಹೆಂಗೋ ಮಗನೇ. ನೂರಾರು ದೇವರ ಬೇಡಿ ಶಿವಮ್ಮ ಹಡದಾಳಲ್ಲೋ ಕಂದ, ಹತ್ತಾರು ಕನಸ ಕಟ್ಟಿ ಗಂಗಣ್ಣ ಸಾಕಿದನಲ್ಲೋ ಮಗನೇ. ಆ ಎತ್ತೋರ ಹೊಟ್ಟೆಗೆ ಕಿಚ್ಚ ಇಟ್ಟು ಎಲ್ಲಿ ಹೋದೆಯಪ್ಪ ಅಪ್ಪು ಆ ಎತ್ತೋರ ಒಡಲಿಗೆ ಕಿಚ್ಚ ತುಂಬಿ ಎಲ್ಲಿ ಹೋದೆಯೋ ಕಂದ, ಆಸೆ ತೋರಿ ಮೋಸ ಮಾಡಿ ಬಿಟ್ಟೆ ಶಿವನೇ, ಎದೆ ಉದ್ದ ಬೆಳೆದ ಕಂದ ಓದ ಶಿವನೇ. ಎತ್ತ ಮಗ ನಮ್ಮ ಸಾಕುವನೆಂದು ಎಷ್ಟೊಂದು ಆಸೆ ಇಟ್ಟರು ಅಂದು, ಎತ್ತ ಮಗ ನಮ್ಮ ಸಾಕುವನೆಂದು ಎಷ್ಟೊಂದು ಆಸೆ ಇಟ್ಟರು ಅಂದು, ಎತ್ತ ಮಗನಿಗೆ ಮಣ್ಣಾಕಲು ಹೆಂಗಪ್ಪ ಮನಸ್ಸು ಬರುವುದು, ಎತ್ತ ಮಗನಿಗೆ ಮಣ್ಣಾಕಲು ಹೆಂಗಪ್ಪ ಮನಸ್ಸು ಬರುವುದು. ಆಸೆ ತೋರಿ ಮೋಸ ಮಾಡಿ ಬಿಟ್ಟೆ ಶಿವನೇ, ಆಸೆ ತೋರಿ ಮೋಸ ಮಾಡಿ ಬಿಟ್ಟೆ ಶಿವನೇ, ಮುದ್ದು ಕಂದ ಅಪ್ಪುವ ಕದ್ದೊಯ್ದೆ ಯಮನೇ. ಎದೆ ಉದ್ದ ಬೆಳೆದ ಮುದ್ದು ಮಗನ ಕಳಕೊಂಡು ಹೆಂಗೆ ಬಾಳಲಿ ಶಿವನೇ. ಎದೆ ಉದ್ದ ಬೆಳೆದ ಮುದ್ದು ಮಗನ ಕಳಕೊಂಡು ಹೆಂಗೆ ಬಾಳಲಿ ಶಿವನೇ. ನೀನಿದ್ದ ನೋವು ಕಾಡುತ್ತಿದೆ ಅಪ್ಪ, ಅಪ್ಪೋ ಮಗನೇ, ನೀನಿದ್ದ ನೋವು ಕಾಡುತ್ತಿದೆ ಅಪ್ಪ, ಕರುಣೆ ಇಲ್ಲವೇನೋ ಜವರಾಯನೇ, ಕರುಣೆ ಇಲ್ಲವೇನೋ ನಿನಗೆ ಜವರಾಯನೇ. ಆಸೆ ತೋರಿ ಮೋಸ ಮಾಡಿ ಬಿಟ್ಟೆ ಶಿವನೇ, ಎತ್ತ ಮಗನ ಕದ್ದು ಒಯ್ದಲ್ಲೋ ಯಮನೇ.
ಬದುಕಿನಲ್ಲಿ ಆಸೆ ಒತ್ತ ಅಂದಗಾರ, ಚಿಗುರು ಮೀಸೆಯ ನನ್ನ ಚಂದಗಾರ. ಬದುಕಿನಲ್ಲಿ ಆಸೆ ಒತ್ತ ಅಂದಗಾರ, ಚಿಗುರು ಮೀಸೆಯ ನನ್ನ ಚಂದಗಾರ. ಎಣವಾಗಿ ಬಂದಲ್ಲೋ ಗುಣವಂತನೇ ಅಪ್ಪೋ ಮಗನೇ, ಎಣವಾಗಿ ಬಂದಲ್ಲೋ ಗುಣವಂತನೇ, ಎತ್ತೋರ ಗೋಳ ನೋಡಲಾಗದು, ನಿನ್ನ ಎತ್ತೋರ ಕಣ್ಣೀರ ನೋಡಲಾಗದು. ಆಸೆ ತೋರಿ ಮೋಸ ಮಾಡಿ ಬಿಟ್ಟೆ ಶಿವನೇ, ಕೊಟ್ಟ ಮ್ಯಾಲೆ ಕರಕೊಂಡೆ ಯಾಕೋ ಶಿವನೇ. ಎದೆಯ ಕಲ್ಲಾಗಿಸೋ ಎತ್ತ ತಾಯಿಗೆ, ನೋವ ಸಹಿಸೋ ಶಕ್ತಿ ನೀಡೋ ಆ ತಂದೆಗೆ. ಹೃದಯವ ಗಟ್ಟಿಯಾಗಿಸು ತಾಯಿಗೆ, ನೋವ ಸಹಿಸೋ ಶಕ್ತಿ ನೀಡು ಅವನ ತಂದೆಗೆ. ಇನ್ನೇನ ಬೇಡಲು ಅನ್ಯಾಯಕಾರ, ಇನ್ನೇನ ಬೇಡಲು ಅನ್ಯಾಯಕಾರ. ಕಷ್ಟ ನೀಗುವ ಶಕ್ತಿ ನೀಡೋ ಮನುಷ್ಯ ಜನ್ಮಕ್ಕೆ, ಆ ಕಷ್ಟ ಸಹಿಸೋ ಶಕ್ತಿ ನೀಡೋ ಮನುಷ್ಯ ಜನ್ಮಕ್ಕೆ. ಆಸೆ ತೋರಿ ಮೋಸ ಮಾಡಿ ಬಿಟ್ಟೆ ಶಿವನೇ, ನನ್ನ ಅಪ್ಪುವ ದೂರ ಮಾಡಿ ಬಿಟ್ಟೆ ಶಿವನೇ. ಅಪ್ಪೋ ಮಗನೇ.